ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಒಂದು ಒಳ್ಳೆಯ ಸುಭಾಷಿತ ಇದೆ ಭಾಗವತದಲ್ಲಿ. ಸಂತುಷ್ಟಸ್ಯ ನಿರೀಹಸ್ಯ ಸ್ವಾತ್ಮ ರಾಮಸ್ಯ ಯತ್ಸುಖಂ ಕುತಸ್ತಸ್ಯ ಕಾಮಲೋಭೇನ ಧಾವತೋ ಅರ್ಥೇಹಯಾ ದಿಶಃ. ಏಳನೇ ಸ್ಕಂದದ ಹದಿನೈದನೆಯ ಅಧ್ಯಾಯದಲ್ಲಿ ಬರುವಂತಹ ಈ ಶ್ಲೋಕ ಏನು ಹೇಳುತ್ತೆ ಗೊತ್ತಾ? ಯಾರಿಗೆ ಜೀವನದಲ್ಲಿ ತೃಪ್ತಿ ಇದೆಯೋ, ಆಸೆ ಇಲ್ವೋ, ಅವನಿಗೆ ಆತ್ಮಾನಂದ ಉಂಟಾಗುತ್ತೆ. ಅವನು ಯಾವಾಗಲೂ ಸುಖಿಯಾಗೇ ಇರ್ತಾನೆ. ಆದರೆ ಯಾರು ಕಾಮಪೀಡಿತನಾಗಿದ್ದಾನೋ ಅವನಿಗೆ ಚರ್ಮದ ಆಸೆ, ಕಣ್ಣಿನ ಆಸೆ, ನಾಲಿಗೆಯ ಆಸೆಗಳು ಹೆಚ್ಚು ಹೆಚ್ಚುತ್ತಾ ಹೋಗುತ್ತೋ, ಆದ್ದರಿಂದಲೇ ಅವೆಲ್ಲದಕ್ಕೋಸ್ಕರ ಹಣದ ಹಿಂದೆ ಓಡ್ತಾನೋ. ಕುತಸ್ತಸ್ಯ ಕಾಮಲೋಭೇನ ಧಾವತೋ ಅರ್ಥೇಹಯಾ ದಿಶಃ. ಅಂಥವನಿಗೆ ಸುಖ ಯಾವ ಕ್ಷಣದಲ್ಲೂ ಸಿಗಲ್ಲ. ಅವನಿಗೆ ಪ್ರತಿಕ್ಷಣ ದುಃಖವೇ ಉಂಟಾಗ್ತಾ ಇರುತ್ತೆ. ಮರುಮರೀಚಿಕೆಯಂತೆ ಅವನು ಓಡ್ತಾನೆ ಇರ್ತಾನೆ. ಬಿಸಿಲು ಕುದುರೆ ನೀರಿದೆ ಅಂತ, ಗಾಢ ಬಿಸಿಲಿನಲ್ಲಿ ನೀರಿದೆ ಅಂತ ಓಡೋದು, ಆದರೆ ನೀರಿರಲ್ಲ, ಅದು ಕೇವಲ ಬಿಸಿಲು. ಅದರಂತೆ ಇವನು ಕೂಡ ದುಃಖದ ಹಿಂದೆ ಓಡ್ತಾನೆ ಇರ್ತಾನೆ. ಸುಖ ಸಿಕ್ತು ಸಿಕ್ತು ಅಂತ ಸುಖ ಸಿಗೋದೇ ಇಲ್ಲ ಇವನಿಗೆ ಅಂತ. ಇನ್ನೊಂದು, ಸಂತೋಷಾಮೃತ ತೃಪ್ತಾನಾಂ ಯತ್ಸುಖಂ ಶಾಂತಚೇತಸಾಂ ಕುತಸ್ತದ್ಧನಲುಬ್ಧಾನಾಂ ಇತಶ್ಚೇತಶ್ಚ ಧಾವತಾಂ. ಇಲ್ಲಿಂದ ಅಲ್ಲಿ, ಅಲ್ಲಿಂದ ಇಲ್ಲಿಗೆ ಓಡೋರು ಯಾರು? ಹಣ ಬೇಕು ಅಂತ ಹೇಳೋರು ಬೆಳಿಗ್ಗೆಯಿಂದ ರಾತ್ರಿ ತನಕ ಓಡ್ತಾ ಇರ್ತಾರೆ. ಅವ್ರಿಗೆ ಹಿಂದಿನ ದಿನ ಸುಖ ಸಿಕ್ಕಿಲ್ಲ ಅಂತ ಗೊತ್ತು, ಅಥವಾ ಹಿಂದಿನ ತಿಂಗಳು ಹಣದಿಂದ ಸುಖ ಸಿಕ್ಕಿಲ್ಲ ಅಂತ ಗೊತ್ತು. ಇವತ್ತು ಅಥವಾ ಮುಂದಿನ ತಿಂಗಳು ಅವ್ರಿಗೆ ಹೇಗೆ ಸುಖ ಸಿಗುತ್ತೆ ಹಣದಿಂದ? ಇಲ್ಲಿಂದಲ್ಲಿ ಓಡ್ತಾ ಇರ್ತಾರೆ ಹೊರತು ಅವರಿಗೆ ತೃಪ್ತಿ ಎಲ್ಲಿಯ ತನಕ ಉಂಟಾಗಲ್ವೋ ಅಲ್ಲಿಯ ತನಕವೂ ಕೂಡ ಅವರಿಗೆ ಸುಖ ಸಿಗಲ್ಲ. ಆದ್ದರಿಂದ ಸುಖ ಸಿಗೋದು ತೃಪ್ತಿಯಿಂದ. ಅಲ್ಪ ತೃಪ್ತಿ ಬೇಕು, ಅದಕ್ಕೋಸ್ಕರ ತಿಳುವಳಿಕೆ ಬೇಕು. ನಾವು ಜೀವನದಲ್ಲಿ ಅನೇಕ ಬೇಡದ ವಿಚಾರಗಳನ್ನು ತಲೆಯೊಳಗೆ ಹಾಕಿಕೊಂಡು ನಾವು ದುಃಖವನ್ನು ಅನುಭವಿಸ್ತಾ ಇದ್ದೀವಿ. ಆ ಬೇಡದ ವಿಚಾರಗಳನ್ನು ದೂರ ಇಟ್ಟರೆ ನಾವು ಜೀವನದಲ್ಲಿ ಅದೆಷ್ಟೋ ದುಃಖಗಳನ್ನು ಕಳೆದುಕೊಳ್ತೀವಿ, ಸುಖವನ್ನು ಹೊಂದುತ್ತೀವಿ. ಪ್ರಕೃತ ಇವತ್ತಿನ ದಿನ ಒಬ್ಬ ರಾಯರ ಭಕ್ತರು, ಇವರು ಉತ್ತಮ ಗೃಹಿಣಿಯಾಗಿದ್ದಾರೆ. ಇದ್ದಿದ್ದರಲ್ಲಿ ಇವರಿಗೆ ಸಂಪೂರ್ಣವಾದ ತೃಪ್ತಿ ಇದೆ. ಅಶ್ವಿನಿ ದೇವದಾಸ್ ಅಂತ ಇವರ ಹೆಸರು. ಇವರು ಒಂದು ಲಕ್ಷ ಬಾರಿ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ್ದಾರೆ.
ತುಂಬ ಸಂತೋಷವನ್ನು ಹೊಂದಿದ್ದಾರೆ. ಹೇಳುದು ನಂಗೆ ರಾಯರು ಜೀವನದಲ್ಲಿ ದೊಡ್ಡ ಪವಾಡ ಮಾಡಿದ್ರು. ಏನು ಅಂದರೆ, ಒಂದು ಲಕ್ಷ ಬಾರಿ ಶ್ರೀರಾಘವೇಂದ್ರ ನಾಮಲೇಖನವನ್ನು ನಾನು ಮಾಡಿದೆ, ಇದಕ್ಕಿಂತ ದೊಡ್ಡ ಅನುಗ್ರಹ ನನಗೆ ಮತ್ತೊಂದು ಬೇಡ ಅಂತ ಹೇಳ್ತಾರೆ. ಅಂದರೆ ಅವರಿಗೆ ತೃಪ್ತಿ, ಅಷ್ಟರಲ್ಲೇ ತೃಪ್ತಿ, ಅದರಿಂದ ಇನ್ನೊಂದು ಅದರಿಂದ ಇನ್ನೊಂದು ಅಲ್ಲ, ಅಷ್ಟರಲ್ಲೇ ತೃಪ್ತಿ. ಅದು ಮನುಷ್ಯನಿಗೆ ಮೊಟ್ಟ ಮೊದಲು ಬೇಕಾಗಿರುವಂಥ ಒಂದು ಗುಣ. ನಿತ್ಯವೂ ಬೆಳಿಗ್ಗೆ ಆರು ಗಂಟೆಯಿಂದ ಎಂಟು ಗಂಟೆಯ ತನಕ ಬರೆಯುವಂಥದ್ದು ತುಂಬ ಶ್ರೇಷ್ಠ ಕಾಲ ಅದು. ಆರು ಗಂಟೆ, ಬೆಳಿಗ್ಗೆ ಆರು ಗಂಟೆ ಅನ್ನೋ ಟೈಮ್ ಇದೆಯಲ್ಲ, ಅದು ಸರ್ವಸಿದ್ಧಿಪ್ರದಾಯಕ ಟೈಮ್ ಅದು. ಹಾಸಿಗೆಯಲ್ಲಿ ಮಲ್ಕೊಂಡು ನಿದ್ರೆ ಮಾಡ್ತಾಯಿದ್ರೆ ನಿದ್ದೆ ಅಭಿವೃದ್ಧಿ ಆಗುತ್ತೆ ಅಷ್ಟೇ. ನಿತ್ಯವೂ ಚೆನ್ನಾಗಿ ಮಲಗಿಸ್ತಾನೆ ದೇವರು. ಅದನ್ನು ಬಿಟ್ಟು ನಾವು ಒಳ್ಳೆಯ ಮಂಗಳ ಕಾರ್ಯವನ್ನು ಮಾಡ್ತಾ ಇದ್ದರೆ ಮಂಗಳ ಕಾರ್ಯಗಳು ಅಭಿವೃದ್ಧಿ ಆಗುತ್ತೆ. ಬೆಳಿಗ್ಗೆ ಆರು ಗಂಟೆ ಅನ್ನೋ ಒಂದು ಟೈಮು ಅದು ಅದ್ಭುತ ಟೈಮ್ ಅದು. ನಾವು ಏನೇ ಕಷ್ಟಗಳು ಬಂದಿದ್ರೂ ಆ ಟೈಮ್ನಲ್ಲಿ ನಾವು ದೇವರ ಆರಾಧನೆ ಮಾಡಿ ಪ್ರಾರ್ಥನೆ ಮಾಡಿದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ಅದು ಸಕ್ಸಸ್ಸು ಅಂತ ಅರ್ಥ. ಅಂದರೆ ಮಾಡಲಿಕ್ಕಾಗಲ್ಲ, ಸೋಮಾರ್ತನ, ಅದನ್ನು ಬಿಡೋದು ಎಷ್ಟು ಕಷ್ಟ. ಸೋಮಾರ್ತನ ಬಿಡಲಿಕ್ಕಾಗಲ್ಲ ನಮ್ಮ ಕೈಯಲ್ಲಿ. ಅಥವಾ ಬೇಗ ಎಚ್ಚರ ಆದರೆ ಆ ಟೈಮ್ನಲ್ಲಿ ಏನಾದರೂ ಬೇರೆ ಯೋಚನೆಗಳನ್ನ ಮಾಡೋದು, ಬೇರೆ ವ್ಯಾಪಾರಗಳನ್ನು ಮಾಡೋದು, ಮನಸ್ಸು ತುಂಬ ಶಾರ್ಪಾಗಿರುತ್ತಲ್ಲ, ದೇವ್ರ ಕಡೆ ಯಾಕೆ ಮಾಡಬೇಕು ಆ ಮನಸ್ಸನ್ನು ಅಂತ. ಹಾಗೆಲ್ಲ ಕಲಿಪ್ರವೇಶ ಆಗುತ್ತೆ ಮನಸ್ಸಿಗೆ, ಏನು ಮಾಡೋದು? ಯಾಕೆ ಹೇಳಿದೆ ಅಂದರೆ, ಇವರು ಅಶ್ವಿನಿ ದೇವದಾಸ್ ಅವರು ನಿತ್ಯವೂ ಬೆಳಿಗ್ಗೆ ಆರು ಗಂಟೆಗೆ ರಾಯರ ನಾಮಲೇಖನವನ್ನು ಮಾಡಿದ್ದಾರೆ. ಅವರ ಮಾತುಗಳನ್ನೀಗ ಕೇಳೋಣ ಬನ್ನಿ.
ಶ್ರೀ ಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಸರ್ವೋತ್ತಮ ವಾಯು ಜೀವೋತ್ತಮ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಗುರುಗಳಿಗೂ ಹಾಗೂ ಗುರುರಾಯರ ಭಕ್ತರಿಗೂ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ರಾಮದೇವರನ್ನು ಹಾಗೂ ಹನುಮಂತ ದೇವರನ್ನು ಹಾಗೂ ಗುರುರಾಯರನ್ನು ನಮಸ್ಕರಿಸುತ್ತಾ ನಾನು ರಾಯರ ನಾಮಲೇಖನದ ಬಗ್ಗೆ ತಿಳಿಸುವುದೇನೆಂದರೆ, ನಾನು ರಾಮ್ ರಾಯರ ನಾಮಲೇಖನವು ನಾನು ಯೂಟ್ಯೂಬ್ ಚಾನಲ್ ಅಲ್ಲಿ ಪೂಜ್ಯರಾದ ವೆಂಕಟೇಶಾಚಾರ್ಯರು, ಬೆಮ್ಮತ್ತಿ ವೆಂಕಟೇಶಾಚಾರ್ಯರವರ ಯೂಟ್ಯೂಬ್ ಚಾನಲಲ್ಲಿ ನೋಡಿ ನನಗೂ ರಾಯರ ನಾಮಲೇಖನವನ್ನು ಮಾಡಬೇಕೆಂದು ಅನಿಸಿತು. ನಾನು ಒಂದು ಲಕ್ಷ ರಾಯರ ನಾಮಲೇಖನವನ್ನು ಮಾಡಬೇಕೆಂದು ಸಂಕಲ್ಪ ಮಾಡಿಕೊಂಡೆ. ಅನಂತರ ಒಂದು ದಿನಕ್ಕೆ ಒಂದು ಸಾವಿರದಂತೆ ಬರೆಯಬೇಕೆಂದು ನಾನು ಸಂಕಲ್ಪ ಮಾಡಿಕೊಂಡೆ. ಹಾಗೆ ದಿನಕ್ಕೆ ಬೆಳಿಗ್ಗೆನೆ ನಾನು ನಾಲ್ಕು ಗಂಟೆಗೆ ಎದ್ದು ಆರು ಗಂಟೆ ಎಂಟು ಗಂಟೆಯ ತನಕ ನಾನು ಒಂದು ಒಂದು ಸಾವಿರ ಪುಸ್ತ ಒಂದು ಸಾವಿರ ನಾಮಲೇಖನವನ್ನು ಬರೆಯುತ್ತಿದ್ದೆ. ದಿನಾಂಕ ನಾಲ್ಕು ಏಳು ಇಪ್ಪತ್ನಾಲ್ಕರಿಂದ ಶುರು ಮಾಡಿ ನಾನು ಇಪ್ಪತ್ತ ಎಂಟು ಒಂಬತ್ತು ಇಪ್ಪತ್ನಾಲ್ಕರಂದು ಪೂರ್ಣಗೊಳಿಸಿದ್ದೇನೆ. ರಾಯರು ಎಲ್ಲ ಎಲ್ಲರ ಮನೆ ಮನೆಯಲ್ಲೂ ಇದ್ದಾರೆ. ಹಾಗೆ ರಾಯರ ರಾಯರ ಬಗ್ಗೆ ಎಷ್ಟು ಹೇಳಿದರೂ ಪದಗಳೇ ಸಿಗುತ್ತಿಲ್ಲ. ಎಷ್ಟು ನಾವು ಮನಸ್ಸಿನಲ್ಲಿ ಏನು ಅಂದುಕೊಂಡಿರ್ತೇವೋ ಅದಕ್ಕೆ ರಾಯರು ನನಗಂತೂ ಪ್ರಸಾದದ ಮೂಲಕನೇ ತಿಳಿಸಿದ್ದಾರೆ ಅಂತಲೇ ಹೇಳಬಹುದು. ಮನಸ್ಸಲ್ಲಿ ದುಃಖ ದುಮ್ಮಾನಗಳೇನೇ ಇದ್ದರೂ ಸಹಿತ ರಾಯರು.
ನಮ್ಮ ಮನಸ್ಸಲ್ಲಿ ಎಷ್ಟೇ ದುಃಖಗಳಿದ್ದರು ದುಮ್ಮಾನಗಳಿದ್ದರೂ ಸಹಿತ ರಾಯರು ಅವರ ಪ್ರಸಾದದ ಮೂಲಕನೇ ತಿಳಿಸಿದ್ದಾರೆ. ನನ್ಗೆ ತುಂಬಾ ಖುಷಿ ಆಗ್ತಾ ಇದೆ. ಯಾಕಂದ್ರೆ ರಾಯರ ನಾಮ ಲೇಖನವನ್ನು ಮಾಡಿ ಮನಸ್ಸಿಗೆ ಸಂತೋಷ ಹಾಗೂ ಸಂತೋಷವನ್ನು ನಂಗೆ ತಂದು ಕೊಟ್ಟಿದೆ. ಯಾಕಂದ್ರೆ ನಾವು ಎಷ್ಟೇ ಕಷ್ಟಗಳಿದ್ದರೂ ಕಷ್ಟ ಮನುಷ್ಯನಿಗೆ ಬರದೆ ಬೇರೆ ಯಾರಿಗೂ ಬರಲ್ಲ. ಮನುಷ್ಯನಿಗೆ ಕಷ್ಟಗಳು ಬಂದರೂ ಸಹಿತ ಆ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳುವುದು ಹೇಗೆ ಅಂತ ಆ ದೇವರು ಆ ರಾಯರು ನಮಗೆ ತಿಳಿಸಿಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ರಾಯ ರಾಯರ ನಾಮಲೇಖನ ನನ್ ನಾನು ಮಾಡಿದ್ದಲ್ಲ, ಆ ರಾಯರೇ ನನ್ನ ಕೈಯಲ್ಲಿ ಮಾಡಿಸಿಕೊಂಡಿದ್ದಂತಾನು ಹೇಳಬಹುದು. ಆ ರಾಯರ ನಾಮಲೇಖನವು ನನಗೆ ತುಂಬಾ ಖುಷಿಯಾಗಿದೆ. ಹಾಗೆ ರಾಯರ ಬಗ್ಗೆ ಹೊಗಳಲು ನನ್ಗೆ ಪದಗಳೇ ಸಿಗುತ್ತಿಲ್ಲ, ಅಷ್ಟೊಂದು ಅಷ್ಟೊಂದು ಖುಷಿ ಆಗ್ತಾ ಇದೆ. ಮತ್ತೆ ಮತ್ತೆ ಬರೆಯಬೇಕಂತನೂ ಅನಿಸ್ತಾ ಇದೆ. ಯಾಕಂದ್ರೆ ಅಷ್ಟು ಎಷ್ಟು ಬೆಳಿಗ್ಗೆ ಎದ್ದ ತಕ್ಷಣ ಮನಸ್ಸಲ್ಲಿ ದೇವರ ಪ್ರಾರ್ಥನೆ, ರಾಯರ ಪ್ರಾರ್ಥನೆ ಮಾಡಿಕೊಂಡರೆ ನಾವು ಹೇಳೋದೇ ಬೇಡ, ದೇವರೇ ನಮ್ಮನ್ನ ಎಬ್ಸಿ ನಮ್ಮನ್ನ ಆ ರಾಯರ ನಾಮಲೇಖನವನ್ನು ಅವರೇ ಬರೆಸಿಕೊಳ್ತಾರೆ ಅಂತಾನೆ ಹೇಳ್ಬೋದು. ಇದು ನನ್ನ ಕೈಯಿಂದಂತೂ ಸಾಧ್ಯವೇ ಇಲ್ಲ. ನಾನು ಒಂದು ಲಕ್ಷ ಮಾಡುತ್ತೇನೆ ಅಂತಾನೂ ಅಂದುಕೊಂಡೇ ಇರ್ಲಿಲ್ಲ. ಆದ್ರೆ ಅದು ನಮ್ಮ ನಮ್ಮ ಕೈಯಲ್ಲಿ ಹನುಮಂತ ದೇವರು ನಮ್ಮ ಕೈಯಲ್ಲಿ ಬರೆಸಿದ್ದಾರೆ ಅಂತಾನೆ ಹೇಳಬಹುದು. ಕೃಷ್ಣ ಅರ್ಪಣ ಮಸ್ತು.
ಮಾತನ್ನು ಇಲ್ಲಿ ಉಲ್ಲೇಖ ಮಾಡಲೇಬೇಕು. ಸಂತುಷ್ಟೋ ಭಾರ್ಯೆಯ ಭರ್ತ, ಭರ್ತ ಭಾರ್ಯೆಯ ತಥೈವ ಚ ಯಸ್ಮಿನ್ನೇವ ಕುಲೇ ನಿತ್ಯಂ ಕಲ್ಯಾಣಂ ತತ್ರ ವೈ ಧ್ರುವಂ. ಯಾರ ಮನೆಯಲ್ಲಿ ಕಲ್ಯಾಣ ಆಗುತ್ತೆ, ನಿರಂತರ ಮಂಗಳ ಉಂಟಾಗುತ್ತೆ ಅಂದರೆ, ಯಾರ ಮನೆಯಲ್ಲಿ ಹೆಂಡತಿಯಿಂದ ಗಂಡ ತೃಪ್ತನಾಗಿದ್ದಾನೋ, ಗಂಡನಿಂದ ಹೆಂಡತಿ ತೃಪ್ತಳಾಗಿದ್ದಾಳೋ ಅವಳ ಮನೆಯಲ್ಲಿ ಮಾಂಗಲ್ಯ ಉಂಟಾಗುತ್ತೆ, ನಿರಂತರ ಮಂಗಳ ಆಗ್ತಾನೆ ಇರುತ್ತೆ. ಅಲ್ಲಿ ಅಮಂಗಳವೇ ಇರಲ್ಲ, ಆ ಮನೆಯಲ್ಲಿ ಅಮಂಗಳ ಅನ್ನೋ ಶಬ್ದವೇ ಇರಲ್ಲ. ಗಂಡನಿಂದ ಹೆಂಡತಿ, ಹೆಂಡತಿಯಿಂದ ಗಂಡನಿಗೆ ತೃಪ್ತಿ ಇರಬೇಕು. ಸುಮ್ ಸುಮ್ಮನೆ ಸಣ್ಣ ಸಣ್ಣ ವಿಷಯಕ್ಕೆ ಸೂಜಿ ಎಲ್ಲಿಟ್ಟಿ ಅಂತ ಗಲಾಟೆ ಮಾಡಿಬಿಡೋದು, ಇನ್ನೇನೋ ಅಡುಗೆಗೆ ಉಪ್ಪು ಕಮ್ಮಿ ಹಾಕಿದೆ ಅಂತ ಗಲಾಟೆ ಮಾಡಿಬಿಡೋದು, ಯಾವುದರಲ್ಲೂ ತೃಪ್ತಿ ಇಲ್ಲ. ಅಂಥ ಮನೆಗಳಲ್ಲಿ ಮಂಗಳಗಳು ಉಂಟಾಗಲ್ಲ. ಪ್ರಕೃತ ಅಶ್ವಿನಿ ದೇವದಾಸ್ ಅವರು ಸುಂದರವಾದ ಕುಟುಂಬವನ್ನು ಹೊಂದಿದ್ದಾರೆ, ತೃಪ್ತಿಯನ್ನು ಹೊಂದಿದ್ದಾರೆ. ಇವರ ಮನೆಯಲ್ಲಿ ನಿರಂತರ ಮಂಗಳ ಉಂಟಾಗಲಿ ಅಂತ ಗುರುರಾಯರಲ್ಲಿ ನಾನು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀನಿ. ನೀವು ಕೂಡ ಗುರುರಾಯರ ನಾಮಲೇಖನವನ್ನು ಮಾಡಿರಿ, ಶ್ರೇಷ್ಠ ಸದ್ಗುಣವಂತರಾಗಿರಿ. ನಿಮ್ಮ ಮನೆಯೇ ನಿರಂತರ ಮಂಗಳಮಯವಾಗಿರುವಂತೆ ತೃಪ್ತಿ ಜೀವನವನ್ನು ಹೊಂದಿರಿ. ರಾಯರ ನಾಮಲೇಖನ ಪುಸ್ತಕಗಳನ್ನು ಮೊಟ್ಟ ಮೊದಲು ನೀವು ನಮಗೆ ಆರ್ಡರ್ ಮಾಡಿ, ನಾವು ನಿಮಗೆ ಕಳಿಸ್ತೀವಿ. ನೀವು ಅದನ್ನು ಬರೆಯಿರಿ, ನಿಮ್ಮ ಜೀವನ ಸಾರ್ಥಕ ಆಗುತ್ತೆ. ಇಲ್ಲಿ ಉಲ್ಲೇಖ ಮಾಡಿರುವಂತಹ ನಂಬರ್ಗೆ ವಾಟ್ಸ್ಯಾಪ್ ಮಾಡಿ. ಪ್ರಕೃತ ಅಶ್ವಿನಿ ದೇವದಾಸ್ ಅವರಿಗೆ ಶ್ರೀ ರಾಘವೇಂದ್ರ ಮಂತ್ರ ಮಂದಿರದ ಕಡೆಯಿಂದ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕಿ ಎಂಬ ಪ್ರಶಸ್ತಿಯನ್ನು ನಾವು ಇವತ್ತಿನ ದಿವಸ ನೀಡ್ತಾ ಇದ್ದೇವೆ, ಸನ್ಮಾನವನ್ನು ಮಾಡ್ತಾ ಇದ್ದೇವೆ. ಇವರಿಗೂ ಇವರ ಕುಟುಂಬಕ್ಕೂ ಶ್ರೀಮದ್ ರಾಘವೇಂದ್ರ ತೀರ್ಥ ಗುರು ಸಾರ್ವಭೌಮರು ಆಯುಷ್ಯ ಆರೋಗ್ಯಗಳ ಜೊತೆಯಲ್ಲಿ ಪೂರ್ಣವಾದ ಮಾಂಗಲ್ಯವನ್ನು ಉಂಟು ಮಾಡಲಿ ಎಂಬುದಾಗಿ ಪ್ರಾರ್ಥಿಸ್ತಾ, ಯಸ್ ಸರ್ವಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತೇವಾಲಂ ವಿಷ್ಣುರ್ಮೇ ಪರಮಸ್ವರತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ.